ನಮ್ರತ ಅವರೇ, thank you, thank you so much. Shweta ಅವರೇ, welcome, welcome to live. Thank you so much ಲೈವ್ಗೆ ಬಂದಿರೋದಕ್ಕೆ. ಆಯಣ್ಣ, ಊಟ ಆಯಿತಾ? ಏನು ಊಟ ಮಾಡಿದ್ರಿ? ನಮ್ಮದು ಊಟ ಆಯಿತು ಶ್ವೇತಾ ಅವರೇ, ನಿಮ್ದು ಆಯಿತಾ ಊಟ? ನಿಮ್ದು ಆಯಿತಾ? ನೀವೇನು ಮಾಡಿದ್ರಿ? ಹೆಂಗೋ ಡಾಲರ್ ಕಂಪ್ಲೀಟ್ ಮಾಡ್ಕೊಂಡ್ರಿ ಸಾಕು. ಹೌದು ನಮ್ರತ ಅವರೇ, ಹೆಂಗೋ ಒಂದು ಡಾಲರ್ ಕಂಪ್ಲೀಟ್ ಆದರೆ ಸಾಕು ಅಂತ ಅಷ್ಟೇ. ಶ್ವೇತಾ ಅವರೇ, ನಿಮ್ದು ಆಯಿತಾ ಊಟ? ನಮ್ಮದು ಊಟ ಆಯಿತು. ರೊಟ್ಟಿ, ಚೌಳೆಕಾಯಿ ಪಲ್ಯ, ಅನ್ನ ಅಷ್ಟೇ. ರೊಟ್ಟಿ ಚೌಳೆಕಾಯಿ. ಇವತ್ತು ಗುರುವಾರ ಉಪವಾಸ ಇದ್ದೀನಿ. ಓ, ಗುರುವಾರ ಉಪವಾಸನಾ? Okay okay. One time ಆದರೂ ಊಟ ಮಾಡಲ್ವಾ? ದಿನಪೂರ್ತಿ ಉಪವಾಸನಾ ಶ್ವೇತಾ ಅವರೇ? ನಮ್ರತ ಅವರೇ, thank you, thank you so much. Okay, bye ಅಣ್ಣ, ಗುಡ್ ನೈಟ್. ಓಕೆ ನಮ್ರತ ಅವರೇ, ಓಕೆ, ಗುಡ್ ನೈಟ್, ಶುಭರಾತ್ರಿ. ನೀವು ಆ ಥರ ಲೈವ್ ಮಾಡಿದಾಗ ನನಗೂ ತಿಳಿಸಿ ಹೆಂಗೆ ಅಂತ. ನಮ್ರತ ಅವರೇ, ನೀವು ಆ ಥರ ಲೈವ್ ಮಾಡಿದಾಗ ನನಗೆ ಹೇಳಿ, ಮೆಸೇಜ್ ಮಾಡಿ ಹೆಂಗೆ ಅಂತ, ನಾವು ಟ್ರೈ ಮಾಡ್ತೀವಿ. ನಮ್ರತ ಅವರೇ, ಓಕೆ, ಬಾಯ್, ಗುಡ್ ನೈಟ್, ಶುಭರಾತ್ರಿ. ಶ್ವೇತಾ ಅವರೇ ಇದ್ದೀರಾ? ಇದ್ದರೆ ಕಮೆಂಟ್ ಮಾಡಿ. ಅನ್ಸಪೋರ್ಟ್ ಶ್ವೇತಾ ಅವರೇ, thank you, thank you so much. ಇನ್ನೊಬ್ರು ಯಾರಿದ್ದೀರಾ ಐಡಲ್ಲಿ ಮೆಸೇಜ್ ಮಾಡಿ, ಕೀಪ್ ಮೆಸೇಜ್. ನಮ್ರತ ಅವರೇ ಇದ್ದೀರಾ? ಇದ್ದರೆ ಕಮೆಂಟ್ ಮಾಡಿ. ವಿಕ್ರಮ್ ಬ್ರೋ ಇದ್ದೀರಾ? ಇದ್ದರೆ ಕಮೆಂಟ್ ಹಾಕಿ. ಓಕೆ, ಹೇಳ್ತೀನಿ ಅಣ್ಣ. ಓಕೆ ಓಕೆ ನಮ್ರತ ಅವರೇ ಹೇಳಿ, ನಾನು ಸರ್ಚ್ ಮಾಡ್ತೀನಿ, ನಾನು ಟ್ರೈ ಮಾಡ್ತೀನಿ ನೋಡೋಕ್ಕೆ. ಸಿಕ್ಕಿಲ್ಲ ಅಂದರೆ ಹೋಗಿ ಸರಿ. ಶ್ವೇತಾ ಅವರೇ, thank you, thank you so much.
ಶ್ವೇತಾ ಅವರೇ thank you. Okay bye ಅಣ್ಣ. ಓಕೆ ನಮೃತ ಅವರೇ, ಓಕೆ ಬಾಯ್. ಇನ್ನೂ ಯಾರಿದ್ದೀರಾ ಐಡಲ್ಲಿ ಮೆಸೇಜ್ ಮಾಡಿ. ಇನ್ನೊಬ್ರು ಯಾರಿದ್ದೀರಾ? ಶ್ವೇತಾ ಅವರೇ thank you. ಇನ್ನೊಬ್ರು ಯಾರಿದ್ದೀರಾ ಐಡಲ್ಲಿ ಮೆಸೇಜ್ ಮಾಡಿ.